Hi friends, welcome back to my YouTube channel. ಇವತ್ತು mothersday. ಸೊ mothersday ಗೆ ಸ್ಪೆಷಲ್ಲಾಗಿ ನಮ್ಮ ಅಮ್ಮಂಗೆ ಏನಾದ್ರು ಒಂದು surprise ಆಗಿ ಕೇಕ್ ಕಟ್ ಮಾಡ್ಸೋಣ ಅಂದ್ಕೊಂಡಿದ್ದೀವಿ. ಗಿಫ್ಟು ಈಗಲ್ಲ, ನೆಕ್ಸ್ಟು ಅವ್ರದ್ದು ಅಪ್ಪ ಅಮ್ಮಂದು ಆ್ಯನಿವರ್ಸರಿ ಇದೆ ಟ್ವೆಂಟಿ ಫೋರ್ತು. ಸೊ ಒಟ್ಟಿಗೆ ಎರಡು ಸೇರಿಸ್ಬಿಟ್ಟು ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ amma ಹೊರಗೆ ಹೋಗಿದ್ದಾರೆ ಗೃಹ ಪ್ರವೇಶಕ್ಕೆ. ಅವ್ರು ಬರೋ ಅಷ್ಟರಲ್ಲಿ ಸ್ವಲ್ಪ ಅರೇಂಜ್ ಮಾಡ್ಕೊಳ್ಳೋಣ ಅಂದರೆ ತುಂಬ ಟೈಮ್ ಆಗಿದೆ. ಹೇಗೆ ಅರೇಂಜ್ ಮಾಡಬೇಕು ಅಂತ ಏನಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ. ಬಟ್ ನಮ್ಮ ಅಮ್ಮಂಗೆ ಒಂದು surprise ಆಗಿರಬೇಕು ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾ ಇದ್ದೀನಿ ಅಷ್ಟೇ. ನನ್ನ ಜೊತೆಗೆ ನನ್ನ ಪುಟ್ಟಗಾಣಿ ಮಕ್ಕಳು ಕೂಡ ಇದ್ದಾರೆ. ಅವರು ಕೂಡ ಸಾಂಗ್ ಎಲ್ಲ ಆಡ್ತಾ ಇದ್ದಾರೆ. ಅಮ್ಮನಿಗೋಸ್ಕರ ಅವರು ಒಂದು ಸಾಂಗ್ನ ಡೆಡಿಕೇಟ್ ಮಾಡ್ತಾ ಇದ್ದಾರಂತೆ. ಸೊ ಅದು ಯಾವುದು ಅಂತಲೂ ಹೇಳ್ತೀನಿ. ಇವಳು ನೋಡಿ ಅಲ್ಲಿ ಗ್ರೀಟಿಂಗ್ ಮಾಡಿದ್ದಾಳೆ ಅವ್ರ ಅಮ್ಮನಿಗೆ. ಇವರು ಕೂಡ ಮಾಡಿದ್ದಾರೆ. ಅಲ್ಲಿ ಚಿನ್ನಿ ಗ್ರೀಟಿಂಗ್ ಮಾಡ್ತಿದ್ದಲ್ಲ,
ಅಮ್ಮ, ಅದು ಎರಸಬೇಕಿತ್ತು.
ಪರವಾಗಿಲ್ಲ, ಎರೇಸರ್ ಇಲ್ಲ ಅಂದರೂ ಅದ್ರ ಪಕ್ಕಕ್ಕೆ ಮಾಡು, ಏನು ತೊಂದರೆ ಇಲ್ಲ. ಈಗ ನಮ್ಮಮ್ಮ ಬರೋಷ್ಟ್ರಲ್ಲಿ ಸ್ವಲ್ಪ ಅರೇಂಜ್ ಮಾಡ್ಕೊಳ್ಳೋಣ, ಏನಿಲ್ಲ ಸಿಂಪಲಾಗಿ ಮಾಡ್ತಾ ಇದ್ದೀನಿ. ಓಕೆ ನೋಡಿ,
ಕೇಕ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಅಂದರೆ ನಮ್ಮ ಮನೆ ಹತ್ರ ಇರೋ ಬೇಕ್ರಿಗೆ ಬಂದಿದ್ದೆ ಕೇಕ್ ತೊಗೊಳ್ಳೋಣ ಅಂತ. ಆ್ಯಕ್ಚುಲಿ ಒಂದೇ ಇದ್ದಿದ್ದು, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದೊಂದಾರು ಸಿಕ್ತಲ್ಲ ಅಂತ ತೊಗೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ mothersday ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ತೊಗೊಂಡು ಹೋಗ್ಬಿಟ್ಟಿದ್ರು.
ಇಲ್ಲಿಟ್ಟಾಗ ಝೂಮಲ್ಲಿ ಮಾಡಿ
ಯಾವುದು ಗೊತ್ತಿಲ್ಲ, ಈ ಥರದ ಕೇಕ ಇಲ್ಲ, ಈ ಥರದಲ್ಲ ಅನ್ಸುತ್ತೆ.
ಹೋಗಕ್ಕ, ನಾವು ಕಾಣಿಸ್ತಾನೆ ಇಲ್ಲ.
ಈ ಕಡೆ ಬನ್ನಿ, ಕಾಣಿಸುತ್ತೆ.
ಮಾತಾಡಬೇಡಿ ಇನ್ನ ಇನ್ನು ಎಲ್ಲ ನನ್ನ ಮ್ಯೂಸಿಕ್ ಹಾಕಿದ್ರೆ ಕಾಪಿ ರೈಟ್ ಬರುತ್ತೆ, ಇನ್ನು ಮಾತಾಡಬೇಡಿ. ಕತ್ರಿ ನೋಡಿದ್ರಾ? ಬಿಡು ಬಂತು, ಎಲ್ಲ ಕಿತ್ಕೊಂಡು ತಿಂದಿದ್ದಾರೆ.
Happy birthday, Mama. Happy birthday, Mama.
ಹ್ಞೂ
Mama.
ತಗೋ, ಹೊರಗೆ ಹಾಕು ಕಂದ, ಇದನ್ನು ಹೊರಗೆ.
ಇದೇನಿದು? ಒಂದು ಏನು?
ಅದಾದಮೇಲೆ ಹೇಳ್ತೀನಿ, ಸುಮ್ಮನಿರಿ, ಓಕೆನಾ?
ಒಂದು ಏನು?
ಆಯಿತು, ಸುಮ್ಮನಿರಿ, ಇನ್ನೇ ನಮ್ಮಮ್ಮ ಬಂದ್ಬಿಡುತ್ತೆ,
ಎಲ್ಲಿ? ಯಾವಾಗ
ಬರುತ್ತೆ.
ಯಾವಾಗ ಬರುತ್ತೆ ಅಮ್ಮಮ್ಮ?
ನೀವು ಟಚ್ ಮಾಡಬಾರ್ದು, ಆಲ್ರೆಡಿ ಟಚ್ ಮಾಡ್ತಿದ್ದೀರಾ, ಸುಮ್ಮನಿರಿ.
ಅಮ್ಮ ಯಾವಾಗ ಬರುತ್ತೆ ಅಮ್ಮಮ್ಮ?
ನೀ ಅಮ್ಮಮ್ಮನ ಜೊತೆ ಇಟ್ಕೋ, ಓಕೆನಾ? ಟಚ್ ಮಾಡಬೇಡ.
ಅಮ್ಮ,
ಅಮ್ಮಮ್ಮ
ಅಮ್ಮ, ಇನ್ನ ಕಟ್ಟು ಮಾಡಿ.
ಹಾರ್ಟ್ ಬರ್ದ್ಬಿಡೋಣ ಅಂದ್ಕೊಂಡೆ. ಅಕ್ಕ ಹೇಳಲ್ಲ ಹಾರ್ಟ್ ಏನು ಬೇಡ, ಗ್ಲಾಸ್ ಮೇಲೆ ಹಾಗೆ ಹಾಕು ಅಂತ. ಸೊ ಹಾಗೆ ಹಾಕ್ತಾ ಇದ್ದೀನಿ, ಹಾಗೆ ಚೆನ್ನಾಗಿರುತ್ತೆ ಅನ್ಕೊತೀನಿ.
ಅದಕ್ಕೆ ಆಮೇಲೆ ನಾವು ಬರೀ ಬರೀ ಇಷ್ಟ.
ಓಕೆ, ಕ್ಯಾಂಡಲ್ ಕೊಡಿ, ಜೋಡ್ಸೋಣ.
ಈಗ ನಾನೇ ಜೋಡಿಸ್ತೀವಿ.
ಹ್ಞೂ ಸುಮ್ಮನೆ ಸರಿ, ಒಂದು ನಿಮಿಷ ಸುಮ್ಮನೆ.
ಅಮ್ಮ
ಹೋಗ್ಲಿ ಬಿಡು ಕಂದ, ನೀನು ಇಡು ಇಡು ಬಂಗಾರ,
ಹೋದರೆ ಊರಬೇಕ.
ಹೋಗ್ಲಿ ಬಿಡು.
ಸಿಂಪಲ್ಲಾಗಿ ಅರೇಂಜ್ ಮಾಡಿದ್ದೀವಿ. amma ಬರ್ತಾರೋ ಇಲ್ವೋ ಅಂತ ಫಸ್ಟ್ ಫೋನ್ ಮಾಡಿ ತಿಳ್ಕೊಳ್ಳೋಣ ಅಂತ ಫೋನ್ ಮಾಡಿದೆ. amma ಇನ್ನೇನು ಮನೆ ಹತ್ರನೇ ಇದ್ದೀನಿ ಅಂದರು. ಸೊ ಫೋನ್ ಇಟ್ಬಿಟ್ಟು ಕಾಯ್ತಾ ಇದ್ದೀವಿ ಅಮ್ಮಂಗೋಸ್ಕರ.
ತಡಿಯಮ್ಮ.
ಯಾಕೆ ವಿಡಿಯೋ ಮಾಡ್ತೀವಿ? ವಿಡಿಯೋ ಮಾಡಬೇಡ.
ಸುಮ್ಮನೆ. ಹಾಂ, ಮೊಮ್ಮಕ್ಕಳು ಏನೋ
ಮಮ್ಮ
ಹ್ಞೂ, ಏನು?
ಹೇಳ್ಬೇಕಂತೆ.
surprise. ಕಣ್ಣು ಮುಚ್ಕೋ, ಕಣ್ಣು ಮುಚ್ಕೋ, ಕಣ್ಣು ಮುಚ್ಕೋ, ಕಣ್ಣು ಮುಚ್ಕೋ.
ಅಯ್ಯೋ,
ಕಣ್ಮುಚ್ಚಮ್ಮ, ಹೋಗ್ಲಿ, ಅವ್ರು ಅಷ್ಟು ಹೇಳ್ತಿಲ್ವಾ?
ಬಾ, ಕಣ್ಣು ಮುಚ್ಕೋ.
ನಿಧಾನ. surprise ಏನಿವತ್ತು ಹೇಳಿ ಅಮ್ಮಮ್ಮಂಗೆ.
ಓ,
It's Mother's Day.
Thank you.
ಹೇಳು, happy mothersday ಅಮ್ಮಮ್ಮ.
Happy Mother's Day, Mama.
ಹೋಗಮ್ಮ, ಆ ಕಡೆ ನಿಲ್ಲಮ್ಮ. ಇನ್ನೊಂದ್ಸಲ ಹೇಳಿ. ಅಷ್ಟೇ.
Happy Mother's Day.
Candle ಹಚ್ಚಿಲ್ಲ. ಕಾಮಿಡಿ.
ಇವಾಗ ಉಫ್ ಮಾಡ್ಬೇಕು, ಆಮೇಲೆ ಎಲ್ಲ ಹಚ್ಚಾಗ್ತದೆ.
ಅಕ್ಕ ವಿಡಿಯೋ ಮಾಡಿ.
ಅಮ್ಮ ಉಪ್ಪಿಲ್ಲ.
ಇರು ಇರು, ಬೇಡ ಇರು ಅಮ್ಮ, ನಾನು ಬರ್ತೀನಿ ಇರು.
ಅಯ್ಯೋ, ಮ್ಯಾಕ್ಸ್ ಬಾಕ್ಸ್ ಇಲ್ಲ ಇದೆ. ಅಯ್ಯೋ, ಆರೋಗ್ಯದು ದೋಷನಿ
ಇವನೊಬ್ಬ ಮೊಮ್ಮಗ
ಏ, ಈಗ ತೋರಿಸ್ತೀನಿ.
ಯಾಕೆ ದೋಷನಿ ಮಾಡ್ದೆ?
ತೋರಿಸ್ತಾನೆ ಇಲ್ಲ. ಹ್ಞೂ, ಓಕೆ, it's okay. ಹಾಂ, ಈಗ ಉಫನಿ.
Okay.
ಹಾಂ, ಸಾಕು ಸಾಕು ಸಾಕು, ಹೂವೆಲ್ಲ ಹಾರಿಸಿದ್ರಿ, ಸಾಕು ಬಿಡಿ ಮಕ್ಕಳ. ಹಾಂ, ಕೊಡು ಅಮ್ಮಮ್ಮನ ಕೈ ಕೊಡು, ಅಮ್ಮಮ್ಮಂಗೂ ಕೊಡು. ಅಮ್ಮ ಇಟ್ಕೊಳ್ಳಮ್ಮ.
ಹ್ಞೂ
ಅಮ್ಮ ಉಲ್ಟಾ ಉಲ್ಟಾ ಉಲ್ಟಾ.
Happy happy birthday, Mama.
mother's day ಅಮ್ಮ, Happy mother's day ಅಮ್ಮ.
Happy birthday, Amma.
ಹ್ಞೂ, ಸಾಕು ಬಿಡು.
ನೀನು ಹೇಳ್ತೀಯಾ happy mothersday?
ಹ್ಞೂ,
ತಿನ್ಸು ತಿನ್ಸು.
ಹ್ಞೂ, ಅಮ್ಮಮ್ಮಂಗೆ ತಿನ್ಸಿ ಎಲ್ಲ.
ಅಲ್ಲೇ ಕಟ್ ಮಾಡಿದಿರಲ್ಲ.
ಅಮ್ಮ,
ಏ ಏ ಕೈ.
ಅಮ್ಮ ಕೊಡು.
ಹ್ಞೂ ಹ್ಞೂ, ಸರಿ ಸರಿ.
ಅಮ್ಮ,
ಹ್ಞೂ
Happy Mother's Day.
ಹ್ಞೂ, thank you.
Happy Mother's Day.
ಹಾಂ, ಅವಳಿಗೆ ಕೊಡ್ಬೇಕಂತೆ. ಸಾಕು ಸಾಕು, ತಗೋ ಅಮ್ಮಮ್ಮಂಗೆ ಕೊಡು.
ಹ್ಞೂ ಹ್ಞೂ,
ಓನಾಯ್ತಪ್ಪ, ಕೊಡಪ್ಪ ಅವಳಿಗೆ.
ತಗ, ನಿಮಗೂ ತಿನ್ನಿಸ್ತೀನಿ.
ಹ್ಞೂ, ತೊಳಮ್ಮ, happy mother's day.
Happy Mother's Day, Amma.
ಹಾಂ, ಸುಮ್ಮನೆ ಮಕ್ಕಳ.
ಹ್ಞೂ, ಕೊಡು.
ನೀನು ಅಮ್ಮಮ್ಮಂಗೆ ಹೇಳ್ತೀಯಾ happy mother's day?
Mama, Mama. Amma, happy Mother's Day.
ತಡಿ ತಡಿ
Oh, thank you.
Mama, happy Mother's Day.
ಚಿನ್ನ.
Hmm, thank you ಮಕ್ಕಳು,
ಹ್ಞೂ,
Happy Mother's Day. ಅಮ್ಮ, ನಮಗೆ ನಮಗಿನ.
ಮಕ್ಕಳು ತಿನ್ನಿಸ್ತೀನಿ ತಡಿ.
Thank you.
ಹ್ಞೂ, ಕೊಡು.
ಅಮ್ಮಂಗೆ surprise ಕೊಟ್ವಿ. ಅಮ್ಮಂಗೆ surprise ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ, ಅಷ್ಟೊಂದು ಏನು ಅವ್ರದ್ದು ತೋರಿಸ್ದಂಗೆ ಅನ್ನಿಸ್ಲಿಲ್ಲ ನನಗೆ. ಬಟ್ ನಮಗೂ ಖುಷಿ ಆಯಿತು, ನಮ್ಮ ಅಮ್ಮನಿಗೂ ಖುಷಿ ಆಯಿತು. ಅವ್ರಿಗೆ ಅನ್ನಿಸ್ತಿತ್ತು ಬೆಳಗ್ಗೆಯಿಂದ ಏನಾದ್ರು ಮಾಡ್ತಾರೆ ಅಂತ, ಬಟ್ ಈ ರೀತಿ ಮಾಡ್ತೀವಿ ಅನ್ನೋದು ಗೊತ್ತಿರಲಿಲ್ಲ. ಸುಮ್ಮನೆ ಇದ್ವಿ ಬೆಳಗ್ಗೆವರೆಗೂ, ಅಮ್ಮ ಹೋಗೋವರೆಗೂ ಕಾಯ್ತಾನೆ ಇದ್ವಿ. ಸೊ ಇವಾಗ ಅಮ್ಮಂಗೆ ಖುಷಿ ಆಯಿತು ಅಂದ್ಕೊತೀನಿ.
ನಮ್ಮ ಮಕ್ಕಳು ತಿಂದಿರೋ ಕೇಕ್ ನೋಡಿ
mothers ಡೇಗೆ ಕೇಕ್ ಕಟ್ ಮಾಡಿಸಿದ್ದೇ ಮಾಡಿಸಿದ್ದು. ನಮ್ಮ ಮಕ್ಕಳು ಕೇಕ್ ತಿಂದಿರೋ ರೀತಿ ನೋಡಿ, ಅಪ್ಪ ಅದ್ರ ಮೇಲಿರೋ ಐಸಿಂಗ್ ಎಲ್ಲ ತೊಗೊಂಡು ತಿಂದ್ಬಿಟ್ಟಿದ್ದಾರೆ. ನಾನು ಇದೇ ಕೇಕ್ನ ತೊಗೊಂಬಂದಿದ್ದು ಅನಿಸ್ಬಿಟ್ಟಿದೆ, ಆ ರೀತಿ ಮಾಡಾಕ್ಬಿಟ್ಟಿರೋ. ಓಕೆ, ಇವಾಗ ನಮ್ಮ ಮಕ್ಕಳು ಸಾಂಗ್ ಆಗಿಟ್ಟಿದ್ದಾರೆ ಅಮ್ಮಂದಿರಿಗೋಸ್ಕರ. ಯಾವ ರೀತಿ ಆಡಿದ್ದಾರೆ ಕೇಳಿ.
ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ, ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೆ ಅಮ್ಮ, ನಿನ್ನ ಹಾಲಾಲಿ ಪದ ನನ್ನ ಒಳಗೆ ಸದಾ ನಿಲದೆ ಮೀರಿದಿದೆ ಅಮ್ಮ. ಗುಡಿಯ ಹಂದಿರದ ಕೀರ್ತನೆ ಬೇಕಿರದ ನಡಿವ ದೈವವೇ ಅಮ್ಮ. ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ, ಭೂಮಿಗೆ ಬಂದ ಮೊದಲನೇ ಕಂದನ ಹಲುವ ಧ್ವನಿಯಿಂದ, ಹಲುವ ಕಂದನ ಮುದ್ದಾದ ತುಟಿಗೆ ಮುತ್ತ ಕೊಟ್ಟವಳು, ನಾನೇ ನಿನ್ನ ಅಮ್ಮ ಅಂತ ಲಾಲಿ ಹಾಡಿದಳು, ಅಮ್ಮ ಲಾಲಿ ಹಾಡಿದಳು, ಅಮ್ಮ ಲಾಲಿ ಹಾಡಿದಳು.
ಎಷ್ಟು ಚೆನ್ನಾಗಿ ಸಾಂಗ್ ಹೇಳಿದಾರಲ್ಲ ಅವ್ರು. ಯಾವ ರೀತಿ ಹೇಳಿದ್ರು ಕೂಡ ನಮಗೆ ತುಂಬ ಖುಷಿಯಾಗಿರೋದು. ತುಂಬ ಕ್ಯೂಟ್ ಕ್ಯೂಟಾಗಿ ಹೇಳಿದರು, ನಮಗೂ ಖುಷಿ ಆಯಿತು.
ಇವಾಗೆಲ್ಲ ಕ್ಲೀನ್ ಮಾಡಬೇಕು. ನನ್ನ ಮಕ್ಕಳು ಗ್ರೀಟಿಂಗ್ ತರಕ್ಕೆ ಹೋಗಿದ್ದಾರೆ. ಬೇಡ, ನೋವುತ್ತೆ, ಹಂಗೆ ಕೂರಕ್ಕಾಗಲ್ಲ. ಸುಮ್ಮನಿರು ಚಿನ್ನ, ತೋರಿಸು ಏನು ಬರ್ದಿದ್ದಾಳೆ ಅಂತ. ತಡಿ, ಈ ಕಡೆ ಬಾ. ಹಾಂ, ಏನು ಮಗಳೇ, ಎಲ್ಲಿ? ಹಾಂ, ಏನು ಬರ್ದಿದ್ದಾಳೆ ಅಂತ ತೋರಿಸ್ತಾಳೆ ಈಗ.
I love
ಏನು ಬರ್ದಿದ್ದಾಳೆ ಗೊತ್ತಿಲ್ಲ. I love you ನಮ್ಮ Sweety ತೋರಿಸ್ತಾಳೆ.
I love
I love you mom ಅಂತ ಬರ್ದಿದ್ದಾಳೆ. I love mom ಅಂತ ಬರ್ದಿದ್ದಾಳೆ. ಓಪನ್ ಮಾಡು Sweety. I love you mom so much and happy Mother's Day. I love you mom so much and happy. ಏನದು ಹ್ಯಾಪಿ ಆದಮೇಲೆ?
I love ನಾನು ಹೇಳ್ತೀನಿ.
ಹಾಂ, ಏ
I love you mom so much and happy Mother's Day. I love you so so much and my world is my mom only.
Wow, super ಕಂದ. ಇದು ನಮ್ಮ ಅಕ್ಕಂಗೆ ಬರ್ದಿರೋದವಳು, ಚೆನ್ನಾಗಿ ಬರ್ದಿದ್ದಾಳಲ್ಲ. ನಮ್ಮ ಪಾಪು ಏನು ಬರ್ದಿದ್ದಾಳೆ ನೋಡೋಣ ಈಗ. ನಮ್ಮ ತೋಷು
ಏನು ಗೊತ್ತಿಲ್ಲ,
ಎಲ್ಲಿ ನೀನು ಬರ್ದಿರೋದು? ಯಾಕೆ ಎಲ್ಲಿಟ್ಟೆ?
ಎಲ್ಲೋ ಇಟ್ಟು ಅದೇ ಗೊತ್ತಾಗ್ತಿಲ್ಲ.
ಹೋಗ್ಲಿ ಬಿಡು, ಏನು ಬರ್ದಿದ್ದೆ ಹೇಳು.
ನಮ್ಮಮ್ಮ ಅಂದ್ರೆ ನಂಗೆ ತುಂಬಾ ಇಷ್ಟ. ನಮ್ಮಮ್ಮ ನನ್ನ ಜೀವ. ನಮ್ಮಮ್ಮ ನಂಗೆಲ್ಲ ಕೊಡಿಸುತ್ತೆ.
Thank you Raja.
ಇವಾಗ ನಮ್ಮ ಪುಟಾಣಿ ಚರಿ ಮಗು ಹೇಗೆ ಹೇಳ್ತಾಳೆ ಅಂತ ನೋಡೋಣ. ಚರಿ ಬಾ. ಹಾಂ, mothersday ಡೇಗೆ ಅಮ್ಮಂಗೆ ಏನು ಹೇಳ್ತೀಯ ನೀನು?
ಹಾ, ಮತ್ತೆ ಅಡಿಯಮ್ಮ.
ಏನು ಹೇಳ್ತೀಯ?
ಏ ಮಾರಿ ಏ ಮಾರಿ ಕಮ್ಮಿ ಮಾರಿ
ಅವಳು ಅಮ್ಮನ್ಗೆ ಏನು ಹೇಳ್ತೀಯ ಅಂದರೆ ಏನು ಹೇಳಿದ್ಲು ಗೊತ್ತಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, thank you so much ಅಂತೆ.
ಅಮ್ಮ, ಅಕ್ಕ ಹೊಡಿತಿದ್ದಾನೆ.
ಅಮ್ಮನ್ಗೆ ಏನು ಹೇಳ್ತೀಯ ಹೇಳು ಕಂದ.
ಅಮ್ಮ.
Thank you ಅಮ್ಮ, thank you so much ಬಂಗಾರಿ.
ಇವಾಗ happy mother's day ಅಮ್ಮ.
ಹಾಂ, thank thank you ಚಿನ್ನ,
One, two, three, start. Happy Mother's Day.
thank you my kids. ಹಾಂ, ಸಾಕು. ಇವಾಗ ನಮ್ಮ ವಿಡಿಯೋ ಓಕೆನಾ? ಇವಾಗ ನೆಕ್ಸ್ಟ್ ಓಕೆ, ನಮ್ಮದು ವ್ಲಾಗ್ ಇಷ್ಟೇನೆ.
ಅಮ್ಮ, ನಾನೇ
ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಲೈಕ್ ಮಾಡಿ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ, ಓಕೆನಾ? Bye bye, thank
Okay, thank you for watching.
thank you for watching YouTube channel.